ಹಾಲು ಗುಂಬಳಕಾಯಿಂದ ಮಾಡುವಂಥ ಹಲ್ವಾ ತೋರಿಸ್ಕೊಡ್ತೀನಿ.
ಹ್ಞೂ
ಆ ತುಪ್ಪ ಹಾಕಿ ಚಂದ ಹುರಿದ್ ಬಂದ್ರೆ ಹಿಂಗೆ ಬಾಯ್ಲ್ ಆಗುವಾಗನ ಈ ಹಲ್ವಾಕ್ಕೆ ಹಾಕ್ಕೊಳ್ಳೋಣ. ಈ ಹೆಚ್ಕೊಂಡಿಟ್ಟಿರುವಂಥ ಬಾದಾಮ್, ಪಾವು ಕಿಲೋ ಏನು ಸಕ್ಕರೆ ಇಟ್ಕೊಂಡಿದ್ವಿಲ್ಲ, ಇದನ್ನು ಸುರ್ಕೊಳ್ಳೋಣ.
ಹ್ಞೂ
ತುಪ್ಪದಾಗ ಹುರಿದಿರ್ತೇವೆ ಅನ್ನೋಣ, ಒಂದು ವಾರ ಆರಾಮಿರ್ತೈತಿ,
ಹ್ಞೂ ಮತ್ತು ಹಾಲೆಲ್ಲ ಹಾಕಿಯಲ್ಲ, ಅದರಿಂದ ಏನು ತೊಂದರೆ ಆಗಂಗಿಲ್ಲ?
ಏನೂ ತೊಂದರೆ ಇಲ್ಲ.
ಹ್ಞೂ. ನಮಸ್ಕಾರ ರೀ, ಶರಣು ಶರಣಾರ್ಥಿ. ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಯ ಪ್ರೇಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ಅಮ್ಮನ ಕೈರುಚಿ ಅನ್ನುವಂತಹ ಈ ಸಂಚಿಕೆ ಒಳಗ ನಮ್ಮಕ್ಕ ಶ್ರೀಮತಿ ಶಾರದಾ ವಿವೇಕ್ ಭೋಜ್ ಅವರಿದ್ದಾರೆ. ಶಾರದಕ್ಕ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೇನು ತೋರಿಸ್ಕೊಡ್ತಿ?
ಇವತ್ತು ಲೌಕಿ ಅಂತಂದಂದ್ರೆ ಹಾಲು ಗುಂಬಳಕಾಯಿಂದ ಮಾಡುವಂಥ ಹಲ್ವಾ ತೋರಿಸ್ಕೊಡ್ತೀನಿ.
ಹ್ಞೂ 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 ಹಂಗಾರ ಬರ್ರಿ, ಇದನ್ನ ಹ್ಯಾಂಗ್ ಮಾಡೋದಂತ ನೋಡೋಣ.
ಬನ್ನಿ, ಈಗ ಈ ಹಾಲು ಗುಂಬಳಕಾಯಿ ಹಲ್ವಾಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನಾನು ಈ ಥರ 2 ಹಾಲು ಗುಂಬಳಕಾಯನ್ನು, ಅಂದ್ರೆ ಅರ್ಧ kg ಆಗೋಷ್ಟು ಹಾಲು ಗುಂಬಳಕಾಯಿ ತುರಿದಿಟ್ಕೊಂಡಿದ್ದೀನಿ. ಒಂದು 1/4 kg ಆಗೋಷ್ಟು ಸಕ್ಕರೆ, ಒಂದು 100 ಗ್ರಾಮ್ ನಮಗೆ ತುಪ್ಪ ಬೇಕಾಗ್ತದೆ ರೀ. ಒಂದು 10ರಿಂದ 15 ಬದಾಮನ ಹಿಂಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಒಂದು ಗ್ಲಾಸ್ ಹಾಲು ರೀ. ಇಷ್ಟಾದ್ರೆ ಸಾಕು. ಬರ್ರಿ ಈಗ ಹಲ್ವಾ ಹೆಂಗೆ ಮಾಡೋದಂತ ನೋಡೋಣ. ಇದು ಹಲ್ವಾ ಮಾಡೋದು ಭಾಳ ಸರಳ ಐತ್ರಿ.
ಹ್ಞೂ
ಮೊದಲಿಗೆ ಪ್ಯಾನಿಗೆ 2 ಚಮಚ ಆಗೋಷ್ಟು ತುಪ್ಪ ಹಾಕ್ಕೊಳ್ರಿ. ಈ ತುಪ್ಪ ಸ್ವಲ್ಪ ಕರಗಿದ ಬಳಿಕ ಆಮೇಲೆ ಇದಕ್ಕೆ ನಾವು ತುರಿದು ಇಟ್ಕೊಂಡಿರೋವಂಥ ಹಾಲುಗುಂಬಳಕಾಯಿನ ಸ್ವಲ್ಪಾಗಿ
ಹ್ಞೂ ಹ್ಞೂ ಹಾಕ್ತಾ ಬರ್ಬೇಕಾ?
ಹಾಕ್ಕೊಂತ ಹೋಗ್ಬೇಕ್ರಿ.
ಹ್ಞೂ
ಅಂದ್ರೆ ಏಕ್ದಮ್ ಹಾಕಿದ್ರೆ ನಿಮಗೆ ಕೈಯಾಡ್ಸಕ್ಕೆ ಸರಿ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಒಂದು ಸ್ವಲ್ಪ ಹಿಂಗೆ
ಹ್ಞೂ
ಹಾಕ್ಕೊಂತ ಹಾಕ್ಕೊಂತ
ಹ್ಞೂ ಅಂದ್ರೆ ತುಪ್ಪ ಹಾಕಿದನ್ ಚಲೋತ್ನಂಗೆ ಹುರ್ಕೊಳ್ಳೋದು ಭಾಳ ಮುಖ್ಯ ಅಲ್ಲ?
ಭಾಳ ಮುಖ್ಯ.
ಹ್ಞೂ
ಅದ್ರದ್ದು ಹಸಿ ವಾಸನೆ ಹೋಗ್ಬೇಕು ನೋಡ.
ಹಾಂ ಹಾಂ ಹಾಂ
ಆ ತುಪ್ಪ ಹಾಕಿ ಚಂದ ಹುರಿದ್ವಂದ್ರೆ ಹಸಿ ವಾಸನೆ ಇರ್ತೈತೆ ಅದ್ರೊಳಗೆ, ಅದೆಲ್ಲ ಹೋತಂದ್ರೆ ಹಲ್ವಾ ಒಳ್ಳೆ ರುಚಿ ಆಕ್ಕೈತಿ.
ಹ್ಞೂ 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 ಚಲೋ ಬರ್ತೈತಿ.
ಹೌದು ಹೌದು.
ಈಗೇನು ಲೋ ಫ್ಲೇಮ್ ಇಟ್ಕೊಂಡು ಶಾರದಕ್ಕ ಅಥವಾ?
ಇಲ್ಲ, ನಾನು ಈಗ ಮೊದಲಿಗೆ ಜೋರೇ ಇಟ್ಕೊಂಡೇನಿ ಗ್ಯಾಸ್ ಉರಿ, ಆಮೇಲೆ ನಿಧಾನಕ್ಕೆ ಸ್ಲೋ ಮಾಡ್ಕೋಬೇಕು.
ಹ್ಞೂ ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನು ಇದ್ರ ನೀರಿನ ಅಂಶ ಹೋಗೋವರೆಗೂ ನಾವು ಒಂದು 10ರಿಂದ 15 ನಿಮಿಷ ಹಿಂಗೆ ಜೋರು ಉರಿಯಾಗನ ಹುರ್ಕೋಬೇಕು.
ಹ್ಞೂ ಓಕೆ. ಹಾಂ ಹಾಂ ಓಕೆ.
ಇದ್ರ ನೀರಿನ ಅಂಶ ಕಡಿಮೆ ಆಗೋವರೆಗೂ ನಾವು ಏನು ಮಾಡೋಣ, ಈ ಒಂದು ಗ್ಲಾಸ್ ಹಾಲು ತೊಗೊಂಡೇವಲ್ಲ, ಇದನ್ನು ಇನ್ನೊಂದು ಕಡೆಗೆ ಕಾಯಕ್ಕಿಡೋಣ. ಈಗ ಈ ಹಾಲು ಕುದಿಯಾಕತ್ತೈತೆ.
ಹ್ಞೂ ಹ್ಞೂ
ಹಿಂಗೆ ಬಾಯ್ಲ್ ಆಗುವಾಗನ ಇದನ್ನು ಈ ಹಲ್ವಾಕ್ಕೆ ಹಾಕ್ಕೊಳ್ಳೋಣ.
ಓಕೆ ಓಕೆ.
ಕೆಲವರು ಖವಾನು ಹಾಕ್ತಾರೆ, ಇದು ಹಾಲುಗುಂಬಳಕಾಯಿ ಹಾಲ್ನ್ಯಾಗ ಕುದ್ರೆ ಅದರದ್ದೊಂದು ರುಚಿ ಭಾಳ ಚಲೋ ಬರ್ತೈತಿ.
ಹ್ಞೂ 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 ಓಹೋ ಹೋ. ಸೊ ಒಂದು ಸ್ವಲ್ಪ ಹಸಿ ಅಂಶ ಕಡಿಮೆ ಆದ ತಕ್ಷಣ ಬಿಸಿ ಹಾಲನ್ನ ಅದಕ್ಕೆ ಹಾಕ್ಕೊಂಡು ಮತ್ತೆ ಬೇಯಿಸ್ಕೋಬೇಕು.
ಹೌದು, ಹಾಲುಗುಂಬಳಕಾಯ್ದಾಗ ನೀರಿನ ಅಂಶ ಭಾಳ ಇರೋದ್ರಿಂದ ಈಗ ನಾ ಹಾಲು ಹಾಕಿದರೂ ಅದು ಎಷ್ಟು ಕುದೀತೈತಿ, ಅದ್ರೊಳಗಿನ ನೀರು ಬಿಡ್ತೈತಿ.
ಹ್ಞೂ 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 ಹ್ಞೂ
ಅನ್ನಣ ಆ ನೀರು ಹೋಗೋವರೆಗೂ ನಾವು ಬೇಯಿಸ್ಕೋಬೇಕು.
ಓಕೆ.
ನೀರಿನ ಅಂಶ ಕಡಿಮೆ ಆಗೋವರೆಗೂ ನಾವು ಈ ಕಡೆ ಬದಾಮ್ ಹುರ್ಕೊಂಬಿಡೋಣ. ಒಂದಿಷ್ಟ ಒಂದು ಚಮಚದಷ್ಟು ತುಪ್ಪ. ಈಗ ಈ ಹೆಚ್ಕೊಂಡಿಟ್ಟಿರುವಂಥ ಬದಾಮ್ ಇಷ್ಟಾದ್ರೆ ಸಾಕು.
ಬಾದಾಮ್. ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಏನು ಕೆಂಪಾಗೋದು ಬೇಡ.
ಬೇಡ. ಹ್ಞೂ ಹ್ಞೂ
ಹಾಂ, ಇದನ್ನು ಬಾಜುಕ್ ಇಟ್ಕೊಳೋನು. ಈಗ ಇದ್ರೊಳಗೆ ನೀರಿನ ಅಂಶ ಭಾಳ ಕಡಿಮೆ ಆಗೈತಿ.
ಹ್ಞೂ
ಈ ಹಂತದಾಗ ನಾವೇನು ಮಾಡೋಣ, ಪಾವು ಕಿಲೋ ಏನು ಸಕ್ಕರೆ ಇಟ್ಕೊಂಡಿದ್ವಿಲ್ಲ, ಇದನ್ನು ಇದಕ್ಕೆ ಸುರ್ಕೊಳ್ಳೋಣ.
ಹ್ಞೂ ಓಕೆ. ಹ್ಞೂ
ಈಗ ಈ ಸಕ್ಕರೆನ ಚಂದಂಗೆ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಮಿಕ್ಸ್ ಮಾಡಬೇಕಾ? ಸಕ್ಕರೆ ಬೇಡ ಅಂದ್ರೆ ಬೆಲ್ಲನೂ ಬೆಳೆಸ್ಬೋದೇನು ಶಾರದಕ್ಕ?
ಬಳಸ್ಬೋದು, ಆದರೆ ಈ ಹಲ್ವಾಕ್ಕೆ ಸಕ್ಕರೆನ ಭಾಳ ರುಚಿ ಕೊಡ್ತೈತಿ.
ಹ್ಞೂ ಹ್ಞೂ ಸಕ್ಕರೆದೇ ಒಳ್ಳೆ ರುಚಿ ಚಲೋ ಕೊಡ್ತೈತಿ.
ಹೌದು ಹೌದು ಹೌದು.
ಓಕೆ.
ಒಮ್ಮೆ ಸಕ್ಕರೆ ಸುರ್ವಣ ಸಣ್ಣ ಇಟ್ಕೊಳ್ರಿ, ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಳ್ರಿ, ಅಗದಿ ಜೋರು ಬೇಡ.
ಹ್ಞೂ
ಆಮೇಲೆ ನಿಧಾನಕ್ಕೆ ಇದು ಗಟ್ಟಿ ಆಗೋವರೆಗೂ ಕುದಿಸ್ಕೊಳ್ರಿ.
ಹ್ಞೂ ಹ್ಞೂ ಈಗ ಸಕ್ಕರೆನೂ ತನ್ನಲ್ಲಿರುವಂಥ ನೀರಿನ ಅಂಶ ಬಿಡ್ತೈತೆ ಒಂದು ಸ್ವಲ್ಪ.
ಬಿಟ್ಟತ್ತಿ ಅದಕ್ಕೆ ಅಲ್ಲೇನು ಇದು ಹೆಂಗಾಗೈತೆ ನೋಡಿದು, ಹೌದಿಲ್ಲ?
ಹ್ಞೂ ಹ್ಞೂ ಹೌದು ಹೌದು.
ಹಾಂ, ಈಗ ಸಕ್ಕರೆ ಹಾಕಿಂದೆ 10 ನಿಮಿಷರ ಇದು ಹಿಂಗೆ ಕುದೀತಿರ್ತೈತಿ.
ಹ್ಞೂ ಹ್ಞೂ
ಅದಾಗಣ ಒಂದು ಹಲ್ವಾದ ಹದಕ್ಕೆ ಬರ್ತೈತಿ. ಆಮೇಲೆ ಗ್ಯಾಸ್ ಆಫ್ ಮಾಡೋಣಂತ. ಇದು ಚಂದ ಕುದಿಲಿಗ ಈ ನೀರಿನ ಅಂಶ ಎಲ್ಲ ಆದಷ್ಟು ಕಡಿಮೆ ಆಗಿ ಈ ಹಲ್ವಾದ ಕನ್ಸಿಸ್ಟೆಂಟಿ ಬಂತು ನೋಡಿ.
ಹ್ಞೂ ಹ್ಞೂ ಹಾಂ,
ಕನ್ಸಿಸ್ಟೆನ್ಸಿ ಬಂದೈತಿಲ್ಲ ಹಲ್ವಾದ, ಇಷ್ಟ ಆದ್ರೆ ಸಾಕು ನೋಡು.
ಹೌದು ಹೌದು ಹೌದು. ಇಷ್ಟಾದ್ರೆ ಸಾಕು. ಹ್ಞೂ ಹ್ಞೂ ಹ್ಞೂ
ಅದು ತೀರಾನು ಗಟ್ಟಿ ಆದ್ರದು ಬರ್ಫಿ ಆದಂಗೆ ಆಗ್ತೈತಿ ಹಲ್ವಾಕ್ಕ.
ಹಾಂ, ಹಲ್ವಾ ಅಂದ್ರೆ ಹಲ್ವಾ ಇದ್ದಂಗೆ ಇರ್ಬೇಕಲ್ಲ ಮತ್ತೆ.
ಹಾಂ ಹೌದು ಅನ್ನಣ, ಈ ಹಲ್ವಾದ ಕನ್ಸಿಸ್ಟೆನ್ಸಿ ಬರೋಣ ನಿಮಗೂ ತಿಳಿತೈತಿ.
ಹ್ಞೂ ಹ್ಞೂ ಬಂದು ಹಾಂ. ಓಕೆ.
ಈ ಇದ್ರೊಳಗೆ ಹಂತದಲ್ಲಿ ನೀವು ಇದಕ್ಕೆ ಬದಾಮ್, ತುಪ್ಪದಲ್ಲಿ ಹುರ್ಕೊಂಡಿರೋಂಥ ಬದಾಮ್ನ ಹಾಕೊಳ್ಳೋಣ.
ಹ್ಞೂ ಹ್ಞೂ ತುಪ್ಪದಲ್ಲಿ ಹುರ್ಕೊಂಡಿರೋಂಥ ಬಾದಾಮ್ ಹಾಕೊಳ್ಳೋಣ. ಹ್ಞೂ ನೀನು ಹೆಚ್ಚಿಗೆ ಐಟಮ್ ಏನು ಬಳಸಲೇ ಇಲ್ಲ ನೋಡಿ ಶಾರದಕ್ಕ.
ಏನೂ ಇಲ್ಲಪ್ಪ, ಏನೂ ಇಲ್ಲ,
ಹಾಂ, ಈ ಹಾಲು ಗುಂಬಳಕಾಯಿ ಅಥವಾ ಸೋರೆಕಾಯಿ ಮನ್ಯಾಗ ಇದ್ಬಿಟ್ರೆ ಸಾಕು.
ಸಾಕು.
ಹ್ಞೂ ಸಕ್ಕರೆ ಇರ್ತೈತಿ, ತುಪ್ಪ ಇರ್ತೈತಿ.
ಸಕ್ಕರೆ ಅಂತೂ ಇರ್ತತೆ, ತುಪ್ಪ ಇರ್ತೈತಿ, ಹಾಲು ಇರ್ತೈತಿ, ಇನ್ನು ಬದಾಮ.
ಹಾಂ. ಹ್ಞೂ ಬಾದಾಮ್ ಆಪ್ಷನಲ್ ಏನಿದೆ?
ಹೌದು,
ಹ್ಞೂ, ಇದಿಲ್ಲ ಅಂದ್ರೂ ನಡಿತೈತಿ,
ಬದಾಮ್ ಇದ್ರೆ ಒಂದು ಬಾಯಿಗೆ ರುಚಿ ಕೊಡ್ತೈತಿ.
ಚಲೋ ಇರ್ತೈತ್ಲಾ? ಹಾಂ, ಒಮ್ಮೆ ತಿನ್ನೋ ಮುಂದೆ.
ನಡು ನಡುವೆ ಬದಾಮ್ ಬಂದ್ರೆ ಮಕ್ಕಳು ಇಷ್ಟಪಡ್ತಾರೆ.
ಹೌದು. ಹ್ಞೂ
ಆಮೇಲೆ ಎಷ್ಟು ಚಂದ ಕಾಣ್ತೈತಿ ನೋಡು ಬದಾಮ್ ಹಾಕೋಣ ಇದು, ಹೌದಿಲ್ಲ?
ಹೌದು. ಹ್ಞೂ ಮತ್ತು ಬಾದಾಮ್ಗೂ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದಾವು ರೆಗ್ಯುಲರ್ ಆಗಿ ತಿನ್ನೋದ್ರಿಂದ.
ಹ್ಞೂ ಹೌದು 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 ಹೌದು.
ಅನ್ನೋಣ.
ಹ್ಞೂ ಓಕೆ.
ಈಗ ಈ ಹಂತದಾಗ ನಾವು ಇನ್ನು ಗ್ಯಾಸ್ ಆಫ್ ಮಾಡೋಣ.
ಹ್ಞೂ ಹ್ಞೂ ಮಾಡೋಣ. ಓಕೆ, ಇದನ್ನ ಆರಕ್ಕೆ ಬಿಟ್ಬಿಡೋಣ ಈಗ.
ಒಂದು ಸ್ವಲ್ಪ ತಾರಲಿ.
ಓಕೆ.
ಈಗ ನೋಡ, ಒಂದು ಅರ್ಧ ತಾಸು ಆರೋಣ.
ಹ್ಞೂ ಹ್ಞೂ
ಈ ಟೆಕ್ಸ್ಚರ್ ನೋಡಿ ಎಷ್ಟು ಚಂದ ಬಂದೈತಿ.
ಹ್ಞೂ ಓಕೆ.
ಇದನ್ನು ಸರ್ವ್ ಮಾಡ್ಕೊಳಕ್ಕೆ ರೆಡಿ ಐತಿ ನೋಡಪ್ಪ. ಇದನ್ನು ಒಂದು ವಾರನೂ ಇಟ್ಕೊಂಡು ತಿನ್ಬೋದು.
ಹ್ಞೂ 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 ಹ್ಞೂ
ಅದನ್ನೇನು ಫ್ರಿಜ್ನಾಗ ಇಡ್ಬೇಕು ಅನ್ನೋದೇನಿಲ್ಲ, ಯಾಕಂದ್ರೆ ಸಕ್ಕರೆ ಕುದ್ದಿರ್ತೈತಿ, ಹೌದಿಲ್ಲ? ತುಪ್ಪದಾಗ ಹುರಿದಿರ್ತೇವೆ ಅನ್ನೋಣ. ಒಂದು ವಾರ ಆರಾಮಿರ್ತೈತಿ,
ಮತ್ತು ಹಾಲೆಲ್ಲ ಹಾಕಿಯಲ್ಲ, ಅದರಿಂದ ಏನು ತೊಂದರೆ ಆಗಂಗಿಲ್ಲ?
ಏನೂ ತೊಂದರೆ ಇಲ್ಲ.
ಹ್ಞೂ
ಹಾಲು ಗುಂಬಳಕಾಯಿ ಹಲ್ವಾ ರೆಡಿ ಐತಿ.
ರೆಡಿ ಐತಿ. ಹ್ಞೂ
ತಿಂದು ಹೆಂಗಾಗೈತೆ ಅಂತ ಹೇಳಿ.
ನೋಡೋಕೆ ಭಾಳ ಅಟ್ರಾಕ್ಟಿವ್ ಅನ್ಸತ್ತೈತಿ. ಬರ್ರಿ, ಇದರ ರುಚಿ ನೋಡೋಣ. ವಾಹ್, ಭಾಳ ಚಲೋ ಆಗೈತೆ ಶಾರದಕ್ಕ.
ಬಾಯಾಗ ಕರಗ್ತತಿಲ್ಲ,
ಬಾಯಾಗ ಕರಗ್ತೈತಿ. ಮತ್ತು ಸ್ವೀಟ್ ಕನ್ಸಿಸ್ಟೆನ್ಸಿ ಏನೈತಲ್ಲ ಭಾಳ ಚಲೋ ಐತಿ. ಅಂದ್ರೆ ಅಗದಿ
ಭಾಳ ಸಕ್ರೆ ಹಿಡಿಯೋಂಗಿಲ್ಲ.
ಹಾಂ, ಮತ್ತಿದು ಸ್ವೀಟ್ ತಲೆಗೆ ಚಿಟ್ಟು ಹಿಡಿಯಂಗಿರಬಾರ್ದು. ಹಾಂ, ಭಾಳ ಮೈಲ್ಡ್ ಐತಿ, ಭಾಳ ಚಲೋ ಆಗೈತಿ. ಮತ್ತು ಈ ಹಾಲು ಗುಂಬಳಕಾಯಿ ಫ್ಲೇವರ್ ಏನೈತಲ್ಲ ಭಾಳ ಮಜಾ ಕೊಡ್ತಾ ಐತಿ. ಮತ್ತು ಬಾದಾಮ್ ಕೂಡ ತುತ್ತಿಗೊಮ್ಮೆ ಆ ಬಾದಾಮ್ ತುಣುಕುಗಳು ಸಿಕ್ಕಾಗ ಅಷ್ಟೇ ಮಜವಾಗಿ ಅನ್ನಿಸ್ತಾ ಐತಿ. ವೀಕ್ಷಕರೇ, ದಯವಿಟ್ಟು ನೀವು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಇದೇ ರೀತಿಯ ವಿಶಿಷ್ಟವಾದಂತಹ ನಮ್ಮ ಪಾರಂಪರಿಕ ತಿನಿಸುಗಳನ್ನು ನಿರಂತರವಾಗಿ ನಾವು ಪರಿಚಯಿಸ್ತಾ ಹೋಗ್ತೇವೆ. ಹಂಗಾರ ನೀವು ಈ ಹಾಲು ಗುಂಬಳಕಾಯಿ ಹಲ್ವಾನ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಶಾರದಕ್ಕ, thank you ಇದನ್ನು ಮಾಡಿಕೊಟ್ಟಿದ್ದಕ್ಕೆ. ವೀಕ್ಷಕರೇ, ನಮಸ್ಕಾರ.